ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ವಿಶ್ವವಿಖ್ಯಾತ mysore dasara ಕ್ಕೆ ಅತ್ಯಂತ ವಿದ್ಯುಕ್ತವಾಗಿರ್ತಕ್ಕಂತಹ ಚಾಲನೆ ದೊರೆತಿದೆ. ಕಳೆದ ವರ್ಷ ಬರದ ಕಾರಣಕ್ಕೋಸ್ಕರವಾಗಿ ಅತ್ಯಂತ ಸರಳವಾಗಿರ್ತಕ್ಕಂತಹ dasara ವನ್ನು ಆಚರಣೆ ಮಾಡ್ತಿದ್ರು. ಇದೀಗ ಈ ವರ್ಷ ಅತ್ಯಂತ ಸಮೃದ್ಧವಾಗಿ ಮಳೆಯಾಗಿರುವಂಥದ್ದು, ಎಲ್ಲ ಜಲಾಶಯಗಳು ಭರ್ತಿಯಾಗಿದ್ದಾವೆ, ನಾಡು ಸಮೃದ್ಧ ಆಗಿದೆ. ಹಾಗಾಗಿ ತಾಯಿ ಚಾಮುಂಡೇಶ್ವರಿಯ dasara ಕೂಡ ಅತ್ಯಂತ ವೈಭವಿತವಾಗಿ ನಡೆಸಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿ ಅತ್ಯಂತ ವೈಭವಿತವಾಗಿ ನಡೆಸ್ತಾ ಇದೆ. ಆದರೆ ಈ dasara ಉದ್ಘಾಟನೆಯ ಸಂದರ್ಭದಲ್ಲಿ ಏನು ಒಂದಿಷ್ಟು ಮಾತುಗಳು ಆ ಒಂದು ಉದ್ಘಾಟನಾ ವೇದಿಕೆಯಲ್ಲಿ ಕೇಳಿಬಂದಲ್ಲ, ಅದು ಇವತ್ತು ರಾಜಕಾರಣದಲ್ಲಿ ಬಹಳ ದೊಡ್ಡ ಚರ್ಚೆಗೆ ಇವತ್ತು ನಾಂದಿ ಹಾಡಿರುವಂಥದ್ದು. ಯಾಕಂದ್ರೆ ರಾಜಕಾರಣದಲ್ಲಿ ಪ್ರತಿನಿತ್ಯ ಕೂಡ ಬೇರೆ ಬೇರೆ ವಿಚಾರಗಳು ಚರ್ಚೆಗೆ ಬರ್ತಾನೆ ಇರ್ತವೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಮೂಡ ಹಗರಣ ದೊಡ್ಡ ಮಟ್ಟದ ಒಂದು ಸುದ್ದಿ ಆಗ್ತಾ ಇರುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ನವರಿಗೆ ದೊಡ್ಡ ಸಂಕಷ್ಟವನ್ನ ಇದು ತಂದಿಟ್ಟಿರುವಂತಹ ಈ ಸಂದರ್ಭದಲ್ಲಿ dasara ಉದ್ಘಾಟನೆಯ ವೇದಿಕೆಯಲ್ಲಿ ಆ siddaramaiah ನವರ ಪರವಾಗಿ ಕೇಳಿ ಬಂದಂತಹ ಒಂದಿಷ್ಟು ಮಾತುಗಳಿದ್ದಾವಲ್ಲ, ಅದು ರಾಜಕಾರಣದ ರಾಜಕೀಯ ವಲಯದಲ್ಲಿ ದೊಡ್ಡ ಒಂದು ಚರ್ಚೆ, ಬಿಸಿ ಬಿಸಿ ಚರ್ಚೆ ನಡೆಯೋದಕ್ಕೆ ಇವತ್ತು ಕಾರಣ ಆಗಿದೆ. ಎಲ್ರಿಗೂ ಗೊತ್ತಿರುವಂತಹ ವಿಚಾರ, siddaramaiah ನವರ ವಿರುದ್ಧ ಹದಿನಾಲ್ಕು ಸೈಟ್ ಹದಿನಾಲ್ಕು ಸೈಟ್ ಅನ್ನ ಅವರು ಅಕ್ರಮವಾಗಿ ಪಡ್ಕೊಂಡು ಬಿಟ್ಟಿದ್ದಾರೆ ಅಂತೇಳಿ ಒಂದಿಷ್ಟು ಜನ ರಾಜ್ಯಪಾಲರ ಆ ಒಂದು ಅನುಮತಿ ಪ್ರಾಸಿಕ್ಯೂಷನ್ಗೋಸ್ಕರ ಕೇಳೋದಿಕ್ಕೆ ಹೋಗ್ತಾರೆ. ಆ ನಂತರ ಏನೇನಾಗ್ತದೆ, ಅಲ್ಲಿಂದ ಹೈಕೋರ್ಟಿಗೆ ಆ ಸರ್ಕಾರ ಹೋಗ್ತದೆ. siddaramaiah ನವರು ಸರ್ಕಾರದ ಆ ಒಂದು ತನಿಖೆ ಆ ಒಂದು ವಿರುದ್ಧವಾಗಿ ತನಿಖೆ ನಡಿ ನಡೆಸಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ರೀತಿ ಹೈಕೋರ್ಟಿಗೆ ಹೋಗ್ತಾರೆ. ನ್ಯಾಯಾಲಯವೂ ಕೂಡ ಆ ಇಲ್ಲ, ಇದನ್ನ ತನಿಖೆ ನಡೆಸಬೇಕು ಅಂತೇಳಿ ಅನುಮತಿ ಕೊಡ್ತದೆ. ಮತ್ತು ಲೋಕಾಯುಕ್ತ ಈಗಾಗಲೇ ತನಿಖೆಯನ್ನು ಆರಂಭ ಮಾಡಿದೆ. ಅದು ಒಂದ್ ಕಡೆ ನಡೀತಾ ಇರುವಂಥದ್ದು. ತನಿಖೆ ನಡೀತಾ ನಡೀತಾ ಇರ್ಬೇಕಾದ್ರೆ ಇನ್ನೊಂದು ಇಡಿ ಇಡಿಯವರು ಕೂಡ ಪ್ರಕರಣ ದಾಖಲು ಮಾಡಿಕೊಂಡು ಎಲ್ಲ ಕಡೆಯಿಂದಲೂ ಕೂಡ siddaramaiah ನವ್ರನ್ನ ಒಂದ್ ರೀತಿ ಲಾಕ್ ಮಾಡುವಂತಹ ಕೆಲಸ ಬಹಳ ನಿರಂತರವಾಗಿ ನಡೀತಾ ಇತ್ತು. ವಿರೋಧ ಪಕ್ಷದ ನಾಯಕರುಗಳೆಲ್ಲರೂ ಸಹಿತ ಪುಂಖಾನುಪುಂಖವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ಹದಿನಾಲ್ಕು ಸೈಟ್ ತಗೊಬಿಟ್ಟಿದ್ದಾರೆ, ಅರವತ್ತೇಳು ಕೋಟಿ ರೂಪಾಯಿ ದೊಡ್ಡ ಹಗರಣ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಎಲ್ಲ ವಿರೋಧ ಪಕ್ಷದ ನಾಯಕರುಗಳು ಸಹಿತ ಯಾವ ರೀತಿ ಒತ್ತಾಯವನ್ನ ಮಾಡ್ತಾ ಇದ್ರು siddaramaiah ಮೇಲೆ. ಮಹಾತ್ಮ ಗಾಂಧೀಜಿ ಪ್ರತಿಮೆ ಎದುರುಗಡೆ ವಿಧಾನಸೌಧದ ಹತ್ರ ಪ್ರತಿಭಟನೆ ಮಾಡಿದ್ರು. ಎಲ್ಲವನ್ನೂ ಕೂಡ ನಾವು ನೋಡಿದ್ದೇವೆ. ಎಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆ ಅದೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. ಇಲ್ಲಿ ಬಹಳ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಡೀ ಪಕ್ಷ, ಸಚಿವ ಸಂಪುಟದ ಸದಸ್ಯರುಗಳು, ಅದರಲ್ಲೂ ಬಹಳ ಮುಖ್ಯವಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು siddaramaiah ಬೆನ್ನಿಗೆ ಯಾವ ರೀತಿಯಲ್ಲಿ ನಿಂತಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಹೈಕಮಾಂಡು ಸಹಿತ ಇದು ಕೇವಲ ಒಬ್ಬ ವ್ಯಕ್ತಿ ಮೇಲೆ, siddaramaiah ರ ಮೇಲೆ ನಡೆಸ್ತಾ ಇರ್ತಕ್ಕಂಥ ದಾಳಿ ಅಲ್ಲ, ಇಡೀ ಪಕ್ಷದ ಮೇಲೆ ನಡೆಸ್ತಾ ಇರ್ತಕ್ಕಂಥ ದಾಳಿ. ಇದನ್ನು ನಾವು ಸಮರ್ಥವಾಗಿ ಎದುರಿಸುತ್ತೇವೆ ಅಂತೇಳಿ ಅವ್ರ ಜೊತೆಗೆ ನಿಂತಿರುವಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅದು ನಡ್ಕೊಂಡು ಬರ್ತಾ ಇದೆ. ಈ ನಡುವೆ ಇಡೀ ಪ್ರಕರಣ ದಾಖಲಾಗ್ತಿದ್ದಂಗೆ siddaramaiah ಶ್ರೀಮತಿ ಆ ಈ ಮೂಡ ಪ್ರಕರಣದಲ್ಲಿ ಇಷ್ಟೆಲ್ಲ ಆಗಿರ್ತಕ್ಕಂಥದ್ದು ಹದಿನಾಲ್ಕು ಸೈಟನ್ನ siddaramaiah ಶ್ರೀಮತಿಯವರಿಗೆ ಅವರ ಸಹೋದರ ಅರ್ಶಿನ ಕುಂಕುಮದ ಕಾರಣಕ್ಕೋಸ್ಕರವಾಗಿ ಆ ಸೈಟನ್ನ ಕೊಟ್ಟರು ಅನ್ನುವಂಥದ್ದೆಲ್ಲ ಗೊತ್ತಿದೆಯಲ್ಲ. ಆ ಸೈಟನ್ನ ಅವರು ವಾಪಸ್ ಮಾಡ್ತಾರೆ. ಮೂಡಕ್ಕೆ ಅಧ್ಯಕ್ಷರಿಗೆ ಇದನ್ನು ಬರೀತಾರೆ, ಪತ್ರವನ್ನು ಬರೀತಾರೆ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ. ಅದು ಕೂಡ ನಡೆದಿರ್ತಕ್ಕಂಥದ್ದು. ಭಾವುಕವಾಗಿರ್ತಕ್ಕಂಥ ಪತ್ರವನ್ನ siddaramaiah ಶ್ರೀಮತಿ ಬರೀತಾರೆ. ನಲವತ್ತು ವರ್ಷದ ರಾಜಕಾರಣದಲ್ಲಿ ನಮ್ಮ ಪತಿಯವರ ಯಾವ ವಿಚಾರದಲ್ಲೂ ಕೂಡ ನಾನು ತಲೆ ಹಾಕಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಅವರು ಇಡೀ ನಲವತ್ತು ವರ್ಷದ ರಾಜಕಾರಣದ ಈ ಜೀವನದಲ್ಲಿ ಈ ಒಂದು ಕಾರಣಕ್ಕೋಸ್ಕರವಾಗಿ ಅವರ ಮೇಲೆ ಕಪ್ಪು ಚುಕ್ಕೆ ಬರಬಾರದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ವಾಪಸ್ ಕೊಟ್ಟೆ, ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ಅವ್ರ ಮೇಲೆ ಸುಮ್ ಸುಮ್ಮನೆ ಆಪಾದನೆಗಳು ಮಾಡಬೇಡಿ ಅನ್ನುವಂಥದ್ದೆಲ್ಲ ಒಂದಿಷ್ಟು ಪತ್ರಗಳನ್ನ ಬರೆದಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ. ಈ ನಡುವೆ dasara ಉದ್ಘಾಟನೆ ಸಂದರ್ಭದಲ್ಲಿ ಯಾಕೆ ಇದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯಿತು ಅಂತಂದ್ರೆ, ಅಲ್ಲಿ ಉದ್ಘಾಟಕರಾಗಿರುವಂತಹ ಹಂಪ ನಾಗರಾಜಯ್ಯನವರು, ನಾಡೋಜ ಹಂಪ ನಾಗರಾಜಯ್ಯನವರು ಈ ನಾಡಿನ ಒಂದು ದೊಡ್ಡ ಸಾಹಿತಿಗಳು, ಈ ನಾಡಿನ ದೊಡ್ಡ ಆಸ್ತಿ ಅಂತಾನೆ ಹೇಳ್ಬೋದು. ಹಂಪ ನಾಗರಾಜಯ್ಯನವರು ದೊಡ್ಡ ಸಾಧನೆ, ನಮ್ಮ ಸಾಹಿತ್ಯ ಲೋಕದ ಮೇರು ಶೃಂಗ ಅವರು. ಅವರು dasara ಉದ್ಘಾಟನೆ, ಅವ್ರನ್ನ dasara ದ ಉದ್ಘಾಟನೆಗೆ ಈ ಬಾರಿ ಆಹ್ವಾನ ಕೊಟ್ಟಿರ್ತಾರೆ.
ಹಂಪ ನಾಗರಾಜಯ್ಯನವರು ಮತ್ತು ಅವರ ಶ್ರೀಮತಿ ದಿವಂಗತ ಕಮಲಾ ಹಂಪನ ಅವರು, ಕಮಲಮ್ಮನವರು ಯಾವ ರೀತಿ ಸಾಧನೆಗಳನ್ನು ಮಾಡಿದ್ದಾರೆ ಕನ್ನಡ ಸಾರಸ್ವತ ಲೋಕದಲ್ಲಿ ಅನ್ನುವಂಥದ್ದು ಇಡೀ ಕನ್ನಡ ನಾಡಿನ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಹಂಪ ನಾಗರಾಜಯ್ಯನವರು ದಸರಾದ ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಮಾತುಗಳನ್ನು ಹೇಳ್ತಾರೆ. ಈ ದಸರಾದ, ಮೈಸೂರು ದಸರಾದ ಮಹತ್ವ ಮತ್ತು ಇದಿರ್ತಕ್ಕಂಥ ಇತಿಹಾಸ, ಹಿನ್ನೆಲೆ, ಆ ವೈಭವ, ಮೈಸೂರು ನಗರದ ವಿಶೇಷತೆ ಎಲ್ಲವನ್ನೂ ಕೂಡ ಅದ್ಭುತವಾಗಿ ವರ್ಣನೆಯನ್ನು ಮಾಡ್ತಾ ಮಾಡ್ತಾ ಅವರು ಕೊನೆಯಲ್ಲಿ ಒಂದಿಷ್ಟು ಮಾತುಗಳನ್ನು ಹೇಳ್ತಾರೆ. ಅವರು ಸಂದೇಶ ಕೊಡಬೇಕಾಗಿರ್ತದೆ. ಯಾವತ್ತೂ ಕೂಡ ಈ ದಸರಾ ಉದ್ಘಾಟನೆಯನ್ನ ಯಾರು ಮಾಡ್ತಾರೋ ಅವರು ಆ ವೇದಿಕೆಯ ಮೂಲಕ ಚಾಮುಂಡೇಶ್ವರಿ ದೇವಿಯ ಆ ಅಂಬಾರಿ ಮೇಲೆ ಕುತ್ಕೊಂಡು ಹೋಗ್ತಾಳಲ್ಲ ದಶಮಿ, ವಿಜಯದಶಮಿ ದಿವಸ, ಆ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಅವರು ಒಂದಿಷ್ಟು ಸಂದೇಶವನ್ನು ಇಡೀ ನಾಡಿಗೆ ಕೊಡಬೇಕಾಗ್ತದೆ. ಆ ಸಂದೇಶ ರೂಪದಲ್ಲಿ ಅವರು ಹೇಳ್ತಾರೆ, ಒಂದು ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸುವಂಥದ್ದು, ಸರ್ಕಾರವನ್ನ ಬೀಳಿಸುವಂಥದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಅಪಚಾರ ಮಾಡಿದ ಹಾಗೆ. ಹಾಗಾಗಿ ಯಾರೆಲ್ಲ ಸರ್ಕಾರವನ್ನು ಬೀಳಿಸಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿದ್ದಾರೆ ಅವರು ಅದರಿಂದ ಹೊರಗೆ ಬರುವ ರೀತಿಯ ಬುದ್ಧಿಯನ್ನೇ ಕೊಡು ತಾಯಿ ಚಾಮುಂಡಿ ಅಂತೇಳಿ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆ ಮೂಲಕ siddaramaiah ನವರಿಗೆ ಒಂದು ಧೈರ್ಯವನ್ನ ತುಂಬುತ್ತಾರೆ. ಯಾಕಂದ್ರೆ ಆ ಮಾತುಗಳನ್ನು ಆಡದಂಥವರು ಹಂಪ ನಾಗರಾಜಯ್ಯನವರು. ಅದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಅವರು ಆ ವೇದಿಕೆಯ ಮೂಲಕ ಮುಖ್ಯಮಂತ್ರಿಗಳಿಗೆ ಈ ಮಾತುಗಳನ್ನ ಹೇಳಿರುವಂಥದ್ದು ಕಳೆದ ಒಂದು ಹತ್ತು ಹದಿನೈದು ದಿನಗಳಿಂದ ಮುಖ್ಯಮಂತ್ರಿಗಳೇನು ಈ ಒಂದು ಒತ್ತಡದಲ್ಲಿದ್ದರಲ್ಲ, ಎಲ್ಲ ಕಡೆಯಿಂದ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡಗಳು ಬರ್ತಾ ಇದ್ದಲ್ಲ. ಅವರು ಎಲ್ಲ ವೇದಿಕೆಗಳಲ್ಲೂ ಸಹಿತ ಮಹಾತ್ಮ ಗಾಂಧಿ ಜಯಂತಿ ದಿವಸ ಕೂಡ ಅವರು ಎಲ್ಲ ವೇದಿಕೆಗಳಲ್ಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ಎಲ್ಲ ನ್ಯಾಯ ನ್ಯಾಯಾಲಯಗಳಿಗಿಂತಲೂ ದೊಡ್ಡ ನ್ಯಾಯಾಲಯ ಅನ್ನುವಂಥದ್ದು ನಮ್ಮ ಆತ್ಮಸಾಕ್ಷಿ, ಮನಸ್ಸಾಕ್ಷಿ. ನಾವು ಅದಕ್ಕೆ ವಿರುದ್ಧವಾಗಿ ನಡೀಬಾರದು. ಮಹಾತ್ಮ ಗಾಂಧೀಜಿಯವರೇ ಆ ಮಾತನ್ನು ಹೇಳಿದ್ದಾರೆ. ನಾನು ಆ ಮಾರ್ಗದಲ್ಲಿ ಇರುವಂಥವನು, ನಾನು ಎಲ್ಲೂ ತಪ್ಪು ಮಾಡಿಲ್ಲ, ನನ್ನ ಮನಸ್ಸಾಕ್ಷಿಗೆ ಗೊತ್ತಿದೆ ನಾನು ಏನ್ ಮಾಡಿದ್ದೇನೆ ಅನ್ನುವಂಥದ್ದು. ಹಾಗಾಗಿ ನನ್ನನ್ನ ರಾಜಕೀಯವಾಗಿ ಷಡ್ಯಂತ್ರವನ್ನ ಮಾಡಿ ನನ್ನನ್ನ ಮಣಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಅಂಥದಕ್ಕೆಲ್ಲ ನಾನು ಹೆದರೋದಿಲ್ಲ. ಮನಸ್ಸಾಕ್ಷಿ ಗೊತ್ತಿದೆ, ಆತ್ಮಸಾಕ್ಷಿ ಗೊತ್ತಿದೆ ನಾನೇನು ಅನ್ನೋದು, ಅದಕ್ಕೆ ಅನುಗುಣವಾಗಿ ನಾನು ನಡ್ಕೊಳ್ಳುವಂಥವನು ಅನ್ನುವಂತಹ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳ್ತಾನೆ ಬಂದಿದ್ರು. ಅವರು ಆ ಹೇಳಿದಂತಹ ಮಾತುಗಳಿಗೆ ಇಲ್ಲಿ mysore dasara ದ ಉದ್ಘಾಟನಾ ವೇದಿಕೆಯಲ್ಲಿ ತಾಯಿ ಚಾಮುಂಡೇಶ್ವರಿಯ ದಿವ್ಯ ಸನ್ನಿಧಿಯಲ್ಲಿ ಈ ಮಾತುಗಳನ್ನ ಹಂಪ ನಾಗರಾಜಯ್ಯನವರು ಹೇಳಿರುವಂಥದ್ದು ಮುಖ್ಯಮಂತ್ರಿಗಳಿಗೆ ಒಂದು ರೀತಿಯ ದೊಡ್ಡ ಧೈರ್ಯವನ್ನು ತಂತು, ಒಂದು ರೀತಿ ಆಶೀರ್ವಾದ. ಹಿರಿಯರು ಹಂಪ ನಾಗರಾಜಯ್ಯನವರು ಹಿರಿಯರು, ಸಾಕ್ಷಾತ್ ಸರಸ್ವತಿ ಪುತ್ರ ಹಂಪ ನಾಗರಾಜಯ್ಯನವರು ಅವರು ಕೊಟ್ಟಂತಹ ಈ ಒಂದು ಕರೆ, ಈ ಒಂದು ಹೇಳಿಕೆ ಮುಖ್ಯಮಂತ್ರಿಗಳಿಗೆ ಒಂದು ದೊಡ್ಡ ಧೈರ್ಯವನ್ನ, ಸ್ಥೈರ್ಯವನ್ನ, ಅವರ ಹೋರಾಟದ ಹಾದಿಗೆ ಒಂದು ಒಳ್ಳೆ ಬಲವನ್ನು ತಂದುಕೊಡ್ತು ಅಂತ ನಾನು. ಜೊತೆಗೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತಂಥದ್ದು, ಎಲ್ಲರೂ ಕುತೂಹಲಕ್ಕೆ ಕಾರಣ ಆದಂಥದ್ದು ಏನು ಅಂತಂದ್ರೆ, ಜಿ ಟಿ ದೇವೇಗೌಡರು ಆಡಿದಂತಹ ಮಾತು. siddaramaiah ನವರ ಪಕ್ಷದವರು, ಅವರ ಬೆಂಬಲಿಗರು, ಅವರ ಬೆಂಬಲಿಗ ಸಚಿವರು, ಅವರೆಲ್ಲರೂ ಅವರು ಸಮರ್ಥನೆ ಮಾಡ್ಕೊಳ್ಳೋದು ಓಕೆ, ಅದು ಮಾಡಲೇಬೇಕಾಗ್ತದೆ. ಇಲ್ಲ siddaramaiah ನವರು ಏನೂ ತಪ್ಪು ಮಾಡಿಲ್ಲ, ಅವ್ರನ್ನ ರಾಜೀನಾಮೆ ಕೇಳೋದಕ್ಕೆ ವಿರೋಧ ಪಕ್ಷಗಳಿಗೆ ಏನು ನೈತಿಕ ಹಕ್ಕಿದೆ, ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು? ಬೇರೆ ಬೇರೆ ಉದಾಹರಣೆಗಳನ್ನ, ಅವ್ರ ಮೇಲೆ ಎಫ್ I R ಆಗಿಲ್ವಾ, ಇನ್ನೊಬ್ಬರ ಮೇಲೆ ಆಗಿಲ್ವಾ, ಅವರೇನು ರಾಜೀನಾಮೆ ಕೊಟ್ಬಿಟ್ಟಿದ್ದಾರಾ ಅನ್ನುವಂಥದ್ದನ್ನೆಲ್ಲ ಅವರು ಕೇಳ್ತಿರ್ತಾರೆ, ಅದು ಸಹಜ. ಆದರೆ ಜಿ ಟಿ ದೇವೇಗೌಡರು ಅವತ್ತು ಮಾತಾಡಿದಂಥದ್ದು ನಿಜವಾಗಿಯೂ ಎಲ್ಲರೂ ಕೂಡ ಅಚ್ಚರಿ ಪಡುವಂತ. ಜಿ ಟಿ ದೇವೇಗೌಡರು ಏನು ಹೇಳ್ತಾರೆ ನೋಡಿದ್ದೀವಿ ನಾವು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು. ಯಾಕ್ರಿ siddaramaiah ರಾಜೀನಾಮೆ ಕೊಡಬೇಕು? ಎಫ್ ಐ ಆರ್ ಆಗಿರೋರು ಎಲ್ಲರೂ ರಾಜೀನಾಮೆ ಕೊಡಬೇಕು, ಎಫ್ I R ಆಗಿರೋರು ಎಲ್ಲರೂ ಜೈಲಿಗೆ ಕಳಿಸ್ಬೇಕು ಅಂದ್ರೆ ಬನ್ನಿ, ಸಾಲು ಸಾಲು ಜನ ಇದ್ದಾರೆ ವಿಧಾನಸೌಧ ಎದುರುಗಡೆ, ಎಲ್ಲ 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 ಪಕ್ಷ, B J P, J D S, Congress ಎಲ್ಲರೂ ಎಷ್ಟು ಜನ ಜೈಲಿಗೆ ಹೋಗ್ಬೋದ್ರಿ, ಎಷ್ಟು ಜನ ರಾಜೀನಾಮೆ ಕೊಡ್ಬೋದ್ರಿ ಅಂತ ಕೇಳ್ತಾರೆ ಅವರು. ಜಿ ಟಿ ದೇವೇಗೌಡರು ಯಾರು? ಜೆ ಡಿ ಎಸ್ ನ ಪ್ರಬಲ ನಾಯಕರು.
ಜಿ ಟಿ ದೇವೇಗೌಡರ ಮನೆಗೆ ಮೊನ್ನೆ ಎಲೆಕ್ಷನ್ಗಿಂತ ಮೊದಲು ಖುದ್ದು ಎಚ್ ಡಿ ದೇವೇಗೌಡರು ಹೋಗ್ತಾರೆ. ಅವರಿಬ್ಬರ ಭಾವುಕವಾಗಿರ್ತಕ್ಕಂಥ ಸಮ್ಮಿಲನವನ್ನು ನಾವು ನೋಡಿದ್ದೇವೆ. ಕಣ್ಣೀರಿಡ್ತಾರೆ ಇಬ್ರು ಕೂಡ. ಅಂತಹ ದೇವೇಗೌಡರು ಬಂದು ಜಿ ಟಿ ದೇವೇಗೌಡರಿಗೆ ಪಕ್ಷದಲ್ಲೇ ಇರಬೇಕು, ಜೆ ಡಿ ಎಸ್ ನಲ್ಲೇ ಇರಬೇಕು, ಅದರ ಮುಖಾಂತರ ಸ್ಪರ್ಧೆ ಮಾಡಬೇಕು ಅಂತೇಳಿ ಜಿ ಟಿ ದೇವೇಗೌಡರ ಜೊತೆಗೆ ಒಂದು ಮಾತುಕತೆ ನಡೆಸ್ತಾರೆ. ನಾವೆಲ್ಲ ನೋಡಿದ್ದೇವೆ. ಜಿ ಟಿ ದೇವೇಗೌಡರು ಮತ್ತು ಅವ್ರ ಮಗ ಇಬ್ಬರಿಗೂ ಕೂಡ ಟಿಕೆಟ್ ಕೊಡ್ತೇವೆ, ನೀವು ಯಾವ್ದು ಹೋಗ್ಬಾರ್ದು, ನೀವು ನಮ್ಮ ಪಕ್ಷದ ಆಸ್ತಿ ಅಂತ ಹೇಳ್ತಾರೆ. ಅಂತಹ ಜಿ ಟಿ ದೇವೇಗೌಡರು ಜೆ ಡಿ ಎಸ್ನ ಮೇಲ್ಪಂಕ್ತಿ ನಾಯಕರುಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ತುಂಬಿದ ಸಭೆಯಲ್ಲಿ, ಆ ವೇದಿಕೆಯಲ್ಲಿ, ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಚಾಮುಂಡೇಶ್ವರಿಯನ್ನ ಸಾಕ್ಷಿಯಾಗಿಟ್ಟುಕೊಂಡು ಹೇಳಿರುವಂತಹ ಈ ಮಾತೇನಿದೆಯಲ್ಲ, ಇದರ ಹಿಂದುಗಡೆ ಅಪಾರವಾಗಿರ್ತಕ್ಕಂತಹ ಅರ್ಥಗಳಿದ್ದಾವೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು. siddaramaiah ನವರು ಎಂಥ ಒಂದು ಶಕ್ತಿ, ಪ್ರಬಲವಾಗಿರ್ತಕ್ಕಂಥ ಶಕ್ತಿ, siddaramaiah ನವರ ಮೇಲೆ ಚಾಮುಂಡೇಶ್ವರಿ ಆಶೀರ್ವಾದ ಯಾವ ಮಟ್ಟಿಗಿದೆ ಎಲ್ಲವೂ ಹೇಳ್ತಾರೆ ಅವರ ಭಾಷಣದಲ್ಲಿ. ಹಿಂದೆ ನಾನೇ ಖುದ್ದಾಗಿ siddaramaiah ನವರ ವಿರುದ್ಧ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಎಲ್ಲವೂ ಸೇರ್ಕೊಂಡು ಅವರ ವಿರುದ್ಧ ಚುನಾವಣೆಯಲ್ಲಿ ಹೋರಾಟ ಮಾಡಿದ್ರು ಸಹಿತ siddaramaiah ನವರು ಗೆದ್ದು ಬರ್ತಾರೆ. ಯಾಕಂದ್ರೆ siddaramaiah ನವರಿಗೆ ಚಾಮುಂಡೇಶ್ವರಿ ಆಶೀರ್ವಾದ ಆ ಮಟ್ಟಿಗಿದೆ ಅನ್ನುವಂತ ಮಾತನ್ನ ದೇವೇಗೌಡರು ಹೇಳ್ತಾರೆ, ಜಿ ಟಿ ದೇವೇಗೌಡರು ಹೇಳ್ತಾರೆ. ಯಾವ ಕಾರಣಕ್ಕೂ siddaramaiah ನವರು ರಾಜೀನಾಮೆ ಕೊಡುವಂತ ಅಗತ್ಯನೇ ಇಲ್ಲ ಅಂತ ಪ್ರತಿಪಾದನೆ ಮಾಡ್ತಾರೆ. ಒಂದು ವೇಳೆ siddaramaiah ರಾಜೀನಾಮೆ ಕೊಡಲೇಬೇಕು ಅಂತ ಆದ್ರೆ ಉಳಿದವರು ಯಾರ್ಯಾರಿದ್ದಾರಲ್ಲ, ಯಾರ್ಯಾರ ಮೇಲೆ ಆರೋಪಗಳಿದಾವೆ, ಎಫ್ I R ಆಗಿದೆ, ಅವರೆಲ್ಲರೂ ರಾಜೀನಾಮೆ ಕೊಡಬೇಕು ಅಂತಾರೆ. ಇಂಡೈರೆಕ್ಟ್ ಆಗಿದ್ದು ಯಾರಿಗೆ ಹೇಳ್ದಂಗಿದು? ಬೇರೆ ಯಾರಿಗಲ್ಲ, ಜೆ ಡಿ ಎಸ್ನ ದೊಡ್ಡ ನಾಯಕರು, ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹೇಳ್ದಂಗಲ್ವಾ ಇದು? siddaramaiah ರಾಜೀನಾಮೆ ಕೊಡಬೇಕು ಅಂದ್ರೆ ನೀವು ಕೊಡಬೇಕು ಅಂತ ಹೇಳಿ ಹೇಳ್ದಂಗಿದು. ಈ ಒಂದು ಘಟನೆಯಿಂದ ರಾಜ್ಯದ ನಾಡಿನ ನಾಡ ಹಬ್ಬ dasara ದ ಉದ್ಘಾಟನೆಯ ಸಂದರ್ಭದಲ್ಲಿ ಅಲ್ಲಿ ಆದಂತಹ ಘಟನೆ, ಅವರು ಏನು ಹಂಪ ನಾಗರಾಜನವರು ಮತ್ತು ಜಿ ಟಿ ದೇವೇಗೌಡರು ಆಡಿರ್ತಕ್ಕಂತಹ ಮಾತುಗಳು siddaramaiah ನವರಿಗೆ ದೊಡ್ಡ ಮಟ್ಟಿಗಿನ ಬಲವನ್ನ ತಂದುಕೊಟ್ಟಿದೆ ಮತ್ತು ರಾಜ್ಯದ ಜನತೆಗೆ ಒಂದು ಹಂತದ ಸ್ಪಷ್ಟತೆ. ಯಾಕಂದ್ರೆ ಅಲ್ಲಿ ಸಾಕ್ಷಿಯಾಗಿದ್ದಂಥವಳು ನಾಡದೇವತೆ ಚಾಮುಂಡೇಶ್ವರಿ. ಅಲ್ಲೇನೋ ಮನ್ಸಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಅದು ಆಗೋದಿಲ್ಲ. ಹಾಗಾಗಿ ಅಲ್ಲಿ ಆಡಿರ್ತಕ್ಕಂತಹ ಮಾತುಗಳು ಖಂಡಿತವಾಗಿಯೂ ಇದು ಈ ಪ್ರಕರಣಕ್ಕೆ ಒಂದು ತಾರ್ಕಿಕವಾಗಿರ್ತಕ್ಕಂತಹ ಅಂತ್ಯ ಸಿಗ್ಲಿಕ್ಕೆ ಕಾರಣ ಆಗ್ಬೋದು ಅನ್ನುವಂಥದ್ದು ಎಲ್ಲರೂ ಮಾತಾಡ್ಕೊಳ್ತಿರ್ತಕ್ಕಂತಹ ವಿಚಾರ. ಅದನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಮಸ್ಕಾರ.